ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಳಬಾಗಲ್ ರೋಟರಿ ಸೆಂಟ್ರಲಿಂದ ಮತ್ತು ಬೆಂಗಳೂರು ರೋಟರಿ ಸೆಂಟ್ರಲಿಂದ ಒಂದು ಸೈಕಲ್ ಒಂದು ಹೋಗೋ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಈ ಪ್ರೋಗ್ರಾಮ್ಗೆ ನಮ್ಮ ಎನ್ ವಡ್ಡಹಳ್ಳಿ ಮಂಡಿ ಮಾಲೀಕರ ಸಂಘದ ಮತ್ತು ಎನ್ ಎನ್ ವಡ್ಡಹಳ್ಳಿ ಮಂಡಿ ಮಾಲೀಕರು ಎಲ್ಲರೂ ಸೇರಿ ಒಂದು ಪಲ್ಸ್ ಪೋಲಿಯೋ ಒಂದು ಒಂದು ಕಾರ್ಯಕ್ರಮ ಇಲ್ಲಿ ಮಾಡಬೇಕು ಅಂತ ಕೇಳಿದಾಗ, ಇಲ್ಲಿ ಅವರು ಬಂದು ಮಿನಿ ಉಪಹಾರ ಒಂದು ಕೊಟ್ಟು, ಇಲ್ಲಿಂದ ನಾವು ಆ, ಸ್ವಾಗತ ಕಳಿಸೋಣ ಅಂತೇಳಿ ನಾವೆಲ್ಲ ಮಂಡಿ ಮಾಲೀಕರು ಮತ್ತು ಇಲ್ಲಿ ನಮ್ಮ ಸದಸ್ಯರು ಆ, ಸುಮಾರು ಹದಿನೈದು ಸದಸ್ಯರು ಸರ್, ಮಂಡಿ ಮಾಲೀಕರು ಎಲ್ಲರೂ ಸೇರಿ ಇವತ್ತಿನ ದಿನ ಒಂದು ಪಲ್ಸ್ ಪೋಲಿಯೋವನ್ನು ಆ, ತ- ತ- ಅರಿವು ಮೂಡಿಸೋಕೆ ರೈತ ಬಾಂಧವರು ಮತ್ತು ಮಂಡಿ ಮಾಲೀಕರು ಮತ್ತು ಕಾರ್ಮಿಕರು ಇಷ್ಟು ಇಲ್ಲಿ ಜನರಿರ್ತಾರೆ. ಅವ್ರಿಗೆ ಒಂದು ನಮ್ಮ ಡಿ ಜಿ ಶ್ರೀಧರ್ ಸರ್ ಅವರು ಬಂದು ಒಂದು ಅವರಿಂದ ಒಂದು ಮಾರ್ಗನ ಮಾರ್ಗ ಒಂದು ಯಾವ ಥರ ಒಂದು ಪಲ್ಸ್ ಪೋಲಿಯೋವನ್ನು ಇದು ಮಾಡಬೇಕು ಅಂತೇಳಿ ನಮಗೆ ತಿಳಿಸ್ಕೊಡ್ತಾರೆ. ಅದಕ್ಕೆ ಒಂದು ಉದಾಹರಣೆಗೆ ರಾತ್ರಿ ನಾವು ಇದರಲ್ಲಿ ನೋಡಿದ್ವು, ಆ, ಮಂಡ್ಯ ರಾಜಣ್ಣ ಅಂತ ಅವರು ಮಾತುಗಳು ಹೇಳ್ತಾ ಇದೆ, ನಿಜವಾಗ್ಲೂ ಎಲ್ಲ ಮಗುಕ್ಕೂ ಪಲ್ಸ್ ಹಾಕ್ ಹಾಕ್ಬೇಕು, ನಾವು ಜಾಗ್ರತೆಯಿಂದ ನೋಡ್ಕೋಬೇಕು ಅಂತ ಅವರು ಹೇಳಿದ್ರು. ಅಂತ ತರ ಅವರು ಇವತ್ತು ಪದ್ಮಭೂಷಣ ಒಂದು ಅವಾರ್ಡ್ ಬಂದಿದೆ ಅವ್ರಿಗೆ. ಅವ್ರು ಅಂತವರು ನಮಗೆ ಒಂದು ಎಲ್ಲ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಇಂಥ ಒಂದು ಪಲ್ಸ್ ಪೋಲಿಯೋವನ್ನು ತಪ್ಪದೆ ಎಲ್ಲರೂ ಉಪಯೋಗಿಸ್ಬೇಕು, ಮಕ್ಕಳಿಗೆ ಹಾಕ್ಸ್ಬೇಕು. ಯಾವುದೇ ಒಂದು ತೊಂದರೆ ಆಗದೆ ಯಾವತ್ತೂ ನಮ್ಮ ಅದೇ ಬೇರೆ ಒಂದು ಕಾಯಿಲೆಗನ ಹೆಚ್ಚಿನ ಕಾಯಿಲೆ ಅಂತ, ಯಾಕಂದ್ರೆ ಚಿಕ್ಕ ಮಗುನ ಗೊತ್ತಾಗೋದಿಲ್ಲ ಅನ್ನೋದಕ್ಕೆ ನಾವು ಹಾಕ್ಸ್ಕೊಂಡು ಒಳ್ಳೇದಾಗತ್ತೆ ಅಂತ ಮಾಡ್ಕೋಬೇಕು ಅಂತೇಳಿ ಇವತ್ತು ಎಲ್ಲರೂ ನಮ್ಮ ಮಂಡಿ ಮಾಲಕರು ಸಾಥ್ ಕೊಟ್ಟು, ಇಂಥ ನಮ್ಮ ರೋಟರಿ ಮುಳಬಾಗಲ್ ಸದಸ್ಯರು ಮತ್ತು ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ರವೀಂದ್ರ ಸರ್ ಅವರು ಮತ್ತು ಎಲ್ಲರೂ ಬಂದು ಇವತ್ತು ಈ ಒಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿ ವರ್ಷ ಕೂಡ ಅಷ್ಟೇ, ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ವಿಶ್ವ ಪೋಲಿಯೋ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತೀವಿ. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಇಡೀ ವಿಶ್ವದಲ್ಲಿ ಪೋಲಿಯೋ ನಿರ್ಮೂಲನೆಯನ್ನು ಮಾಡಿರೋದ್ರಲ್ಲಿ ನಮ್ಮ ರೋಟರಿ ಕಾಣಿಕೆ ಅತ್ಯಮೂಲ್ಯವಾದದ್ದು ಅಂತ ಹೇಳ್ಬೋದು. ಇದರ ಪ್ರಯುಕ್ತ ನಿನ್ನೆ ಬೆಂಗಳೂರಿನಲ್ಲಿ ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಡಿ ಜಿ ಬಿ ಆರ್ ಶ್ರೀಧರ್ ಅವರು ಆಯೋಜಿಸಿದ್ರು. ಈ ದಿನ ಆ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಕೋಲಾರದಿಂದ ತಿರುಪತಿವರೆಗೆ ಸೈಕಲ್ ಜಾಥಾವನ್ನು ಏರ್ಪಡಿಸ ಏರ್ಪಡಿಸಿದ್ದಾರೆ. ಅದರ ಅಂಗವಾಗಿ ಮುಳಬಾಗಲ್ ರೋಟರಿ ಸೆಂಟ್ರಲ್ ವತಿಯಿಂದ ಇಂದು ನಾವು ಅವರನ್ನ ನಮ್ಮ A P M C yard Vaddahalli tomato ಮಂಡಿ ಮಾಲೀಕರ ಸಹಯೋಗದೊಂದಿಗೆ ಇಲ್ಲಿ ನಾವು ಅವರನ್ನ ಸ್ವಾಗತಿಸು ಸ್ವಾಗತಿಸುತ್ತಾ ಸ್ವಾಗತ ಭಾಷಣವನ್ನು ಮಾಡಲಿದ್ದಾರೆ ನಮ್ಮ ಅಧ್ಯಕ್ಷರಾದಂತಹ ಶ್ರೀನಿವಾಸ ರೆಡ್ಡಿ ಅವರು.
ಏ ಏನು ಇವತ್ತಿನ ದಿನ ವಿಶ್ವದಾದ್ಯಂತ ಒಂದು ಮಹಾಮಾರಿ ಅಂತ ಹೇಳುವ ಕರೋನಾಗಿಂತ ಇನ್ನು ಆ, ಹೆಚ್ಚು ಭಯಂಕರವಾಗಿರ್ತಕ್ಕಂಥದ್ದು ಪೋಲಿಯೋ. ಇದ್ರ ಬಗ್ಗೆ ಎಲ್ರಿಗೂ ಕೂಡ ಅರಿವಿದೆ. ಅದರ ಅದನ್ನ ನಿರ್ಮೂಲನೆ ಮಾಡೋದಕ್ಕೆ ಸುಮಾರು ಸಂಘ ಸಂಸ್ಥೆಗಳು ಕೂಡ ಕೆಲಸ ಮಾಡಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ರೋಟರಿ ಸಂಸ್ಥೆ ಒಂದು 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 ಕಾರ್ಯ ಅದರಲ್ಲಿ ತುಂಬಾ ಒಂದು ಮುಖ್ಯವಾಗಿದೆ. ಆ ಒಂದು ಪೋ- ಪೋಲಿಯೋ ನಿರ್ಮೂಲನೆ ಮಾಡುವ ಒಂದು ಆ- ಆ- ಅಂಗವಾಗಿ ಆ, ಮತ್ತು ಅದನ್ನ ಯಾವ ತರ ನಿರ್ಮೂಲನೆ ಮಾಡಬೇಕು, ಅದು ಅರಿವು ಮೂಡಿಸುವ ಒಂದು ಒಂದು ಇದರಿಂದ ಬೆಂಗಳೂರಿನಿಂದ ತಿರುಪತಿವರೆಗೂ ಸೈಕಲ್ ಜಾಥಾ ಹಮ್ಮಿಕೊಂಡಿದ್ದಾರೆ ನಮ್ಮ ರೋಟರಿ ಸದಸ್ಯರು ಬೆಂಗಳೂರವರು. ಅವರನ್ನ ನಮ್ಮ ಕ್ಲಬ್ ಮುಳಬಾಗ್ ಕ್ಲಬ್ ಪರವಾಗಿ ಇಲ್ಲಿ ಅವರನ್ನ ಸ್ವಾಗತ ಮಾಡಿ ಅವ್ರಿಗೆ ಉಪಹಾರ ಕೊಟ್ಟು ಇಲ್ಲಿಂದ ಬೀಳ್ಕೊಡುಗೆ ಕ- ಮಾಡುವಂತ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಒಂದು ಇದರಲ್ಲಿ ನಮ್ಮ ಡಿ ಜೆ ಅವರು ಮತ್ತು ಅವ್ರ ತಂಡ ಇಲ್ಲಿ ಬಂದು ಅವರಿಗೆ ನಮ್ಮ ಸತ್ಯಣ್ಣ ಅವರು ಆ, ಮಂಡಿ ಮಾಲಕ ಸಂಘ ಪರವಾಗಿ, ನಮ್ಮ ರೋಟರಿ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅ- ಅದೇ ರೀತಿ ನಮ್ಮ ಮುಳಬಾಗಿಲು ರೋಟರಿ ಸೆಂಟರ್ ಸೆಂಟ್ರಲ್ನ ಎಲ್ಲ ಸದಸ್ಯರು, ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ಸು, ನಮ್ಮ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ರವೀಂದ್ರ ನಾರಾಯಣ ಅವರು ಎಲ್ಲರೂ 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 ಕೂಡ ಸ್ವಾಗತವನ್ನು ಕೋರ್ತಾ, ಎಲ್ಲರೂ ಕೂಡ ಆ, ಅವರು ಆ, ತಾವೊಂದು ಸೈನಿಕರಾಗಿ ಇನ್ನು ಮುಂದೆ ಏನು ಸರ್ಕಾರ ಏನೋ ಒಂದು ಒಂದು ದಿನಾಂಕವನ್ನು ಗೊತ್ತುಪಡಿಸುತ್ತೆ, ಪೋಲಿಯೋ ನೀರನ್ನ ಡ್ರಾಪ್ಸ್ ಹಾಕೋ ದಿವಸ ಎಲ್ ಎಲ್ಲರೂ ಕೂಡ ಆ, ಅವತ್ತಿನ ದಿನ ಎಲ್ಲರೂ ಅವರು ಖುದ್ದಾಗಿ ಅವರವರ ಏರಿಯಾಗಳಲ್ಲಿ ಎಲ್ಲ ಮ- ಐದು ವರ್ಷಗಳ ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸ್ ಹಾಕೋದಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡ್ಬೇಕಂತ ಹೇಳ್ದ ನಾನು ಒಂದು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೋಟರಿ.
ಡಿ ಜೆ ಅವರು ಒಂದು ನಮ್ಮ
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಆ, ಬೆಂಗಳೂರಿಂದ ಮುಳಬಾಗಲ್ ರೋಟರಿ ಕ್ಲಬ್ ಮುಳಬಾಗಲ್ ವಡ್ಡಳ್ಳಿ ವಡ್ಡಳ್ಳಿ
ಏನು ಒಡ್ಡಾಳಿ ಏನು ಒಡ್ಡಾಳಿ.
ದೊಡ್ಡಳ್ಳಿ ಟೊಮಾಟೊ ಮಾರ್ಕೆಟ್.
ಟೊಮೆಟೊ ಮಾಲೀಕರ ಸಂಘ, ಸಾಕಷ್ಟು ಮೆಂಬರ್ಸ್ ಈ ಜಾಗದಲ್ಲಿದ್ದಾರೆ. ಇವತ್ತು ನಾವು ಇಲ್ಲಿ ಬ್ರೇಕ್ಫಾಸ್ಟ್ಗೆ ನಾವು ಸ್ಟಾಪ್ ಮಾಡಿದ್ದೀವಿ. ಪೋಲಿಯೋ ಬಗ್ಗೆ ಹೇಳಿದ್ರು. ಇದೊಂದು ಪೋಲಿಯೋ ಆ, ಜಾಥಾ, ಇದು ಅವೇರ್ನೆಸ್ ಜಾಥಾ, ಜೊತೆಗೆ ಫಂಡ್ ರೈಸಿಂಗ್ ಕೂಡ. ನಿಮ್ಗೆಲ್ಲ ಅನ್ಸುತ್ತೆ, ಆ, ಭಾರತದಲ್ಲಿ ಪೋಲಿಯೋ ಇಲ್ಲ, ಮತ್ತೆ ಏತಕ್ಕೆ ಎಲ್ಲ ಪೋಲಿಯೋ ಇಷ್ಟೊಂದು ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅಂತ. ಪೋಲಿಯೋ ಇನ್ನೂ ಪ್ರಪಂಚದಲ್ಲಿ ನಿರ್ಮೂಲನೆ ಆಗಿಲ್ಲ. ಇನ್ನು ಎರಡು ದೇಶದಲ್ಲಿ ಇನ್ನೂ ಪೋಲಿಯೋ ಇದೆ. ಆ, ಆ ಎರಡು ದೇಶದಲ್ಲಿ ಪೋಲಿಯೋ ನಿರ್ಮೂಲನೆ ಆಗೋವರೆಗೂ ನಾವು ಆ, ಎಚ್ಚೆತ್ಕೊಂಡಿರ್ಬೇಕು. ಯಾಕಂದ್ರೆ ಪೋಲಿಯೋ ಸಪೋಸ್ ಈಗ ನಾವು ಆ ಎರಡು ದೇಶದಲ್ಲಿ ಸ್ಟಾಪ್ ಮಾಡಿಲ್ಲ ಅಂದ್ರೆ ವಿತಿನ್ ಹತ್ತು ವರ್ಷದಲ್ಲಿ ಮತ್ತೆ ಎರಡು ಲಕ್ಷ ಮಕ್ಕಳಿಗೆ ಪೋಲಿಯೋ ಬರೋ ಚಾನ್ಸ್ ಇದೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ. ಅದಕ್ಕೋಸ್ಕರ ಆ ಎರಡು ದೇಶ, ಆ, ಪಾಕಿಸ್ತಾನ್ ಮತ್ತು ಆಫ್ಘಾನಿಸ್ತಾನದಲ್ಲಿ ಇನ್ನೂ ಸಾಕಷ್ಟು ಕೇಸಸ್ ಇದೆ. ಅದು ನಿರ್ಮೂಲನೆ ಆಗೋವರೆಗೂ ಸಹ ನಾವು ಆ, ಪ್ರಪಂಚದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿರ್ಮೂಲನೆ ಆಗುತ್ತೆ. ನಮ್ಮ India, we're polio free. Thanks to all the Rotarians for that. ನಾವು ಮೂವತ್ತೈದು ವರ್ಷದಿಂದ ಕಷ್ಟಪಟ್ಟು ಟೂ ತೌಸಂಡ್ ಫೋರ್ಟೀನಲ್ಲಿ ಪೋಲಿಯೋ ನಿರ್ಮೂಲನೆ ಆಗಿದೆ. ಸೊ ನಮ್ಮದು ಹೋಲ್ ಗೋಲ್ ಏನಂದ್ರೆ, ವಿಷನ್ ಏನಂದ್ರೆ, ಪ್ರಪಂಚದಲ್ಲಿ ಪೋಲಿಯೋ ನಿರ್ಮೂಲನೆ ಆಗ್ಬೇಕನ್ನೋ ನಮ್ಮ ಗೋಲ್. ಈಗ ಇವತ್ತು ನಾವು ಹತ್ತು ಜನ ರೊಟೇರಿಯನ್ಸ್ ಫ್ರಮ್ ಡಿಫ್ರೆಂಟ್ ಕ್ಲಬ್ಸ್ ಈಗ ಆ, ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ. ಆ, ಲೋಕನಾಥ್ ಫ್ರಮ್ ಇದು ಸೌತ್ ಇಂದ, ಅಶ್ವಿನ್ ನಮ್ಮ ಇವರು ನಮ್ಮ ಪ್ರೆಸಿಡೆಂಟ್, ಈ ವರ್ಷ ಹೈ ಗ್ರೌಂಡ್ಸ್ ಪ್ರೆಸಿಡೆಂಟ್ ನಮ್ಮ ಜೊತೆ ಸೈಕಲ್ ಮಾಡ್ತಾರೆ. ಆ, ಮತ್ತೆ ಎಲ್ಲೋ ಇದು ಹಳದಿ ಕಲರ್ ಡ್ರೆಸ್ ಹಾಕಿರೋಲ್ಲ ಸೈಕ್ಲಿಸ್ಟು ಲೋಕೇಶ್ ಅದು ಪ್ರಸನ್ನ ಅವರು ಕೂಡ ನಮ್ಮ ಚನ್ನಪಟ್ಟಣ ಪ್ರೆಸಿಡೆಂಟ್. ಲೋಕೇಶ್ ಲೋಕೇಶ್ ಅವರು ಕೂಡ ಚನ್ನಪಟ್ಟಣದಿಂದ ಬಂದಿದ್ದಾರೆ. ಭರತ್ ವೈಟ್ ಸೆಂಟರ್ ಇಂದ ಬಂದಿದ್ದಾರೆ.
ಆಕಾಶ್ ಬಂದಿದ್ದಾರೆ, ಸಾಗರ್ ಬಂದಿದ್ದಾರೆ, ಮತ್ತೆ ಚಿತ್ತರಂಜನ್ ದಾಸ್ ಜೀವನ್ ಭೀಮನಗರ್ ಬಂದಿದ್ದಾರೆ, ಗಂಗಾಧರ್ ಬಂದಿದ್ದಾರೆ.
ಗಂಗಾಧರ್.
ಒಳಗಿದ್ದಾರೆ.
ಸೊ ಇವರು ನಮ್ಮನ್ನೆಲ್ಲ ಹುರಿದುಂಬಿಸೋದಕ್ಕೆ ಇವತ್ತು ಎಲ್ಲ ಕೆಂಪು ಡ್ರೆಸ್ ಅಲ್ಲಿ, ಪೋಲಿಯೋ ಡ್ರೆಸ್ ಅಲ್ಲಿ ಮುಳಬಾಗಲ್ ಸೆಂಟ್ರಲ್ ರೋಟರಿಯನ್ಸ್ ತುಂಬಾ ಚೆನ್ನಾಗಿ ನಮ್ಮನ್ನ ಇವತ್ತು ಉಪಹಾರ ಕೊಟ್ಟು ಚೆನ್ನಾಗಿ ನೋಡ್ಕೊಂಡ್ರು. ಆ, ಮುಳಬಾಗಲ್ ಅಂದ ತಕ್ಷಣ ನಿಮ್ಗೆಲ್ಲ ಗೊತ್ತಿದೆ, ಮುಳಬಾಗಲ್ ದೋಸೆ ಫೇಮಸ್ ಇದು. ನಮಗೋಸ್ಕರ ಮುಳಬಾಗಲ್ ದೋಸೆ ಇವತ್ತು ಕೊಟ್ಟು ನಮಗೆ ಇಲ್ಲಿಂದ ನೆಕ್ಸ್ಟ್ ತಿರುಪತಿಗೆ ಬೀಳ್ಕೊಡ್ತಾ ಇದ್ದಾರೆ.
ಬಹಳ ಖುಷಿ ಆಯ್ತು.
Thank you Mulbagal Central.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಬೆಂಗಳೂರು ರೋಟರಿ ಸೆಂಟ್ರಲ್ ಇಂದ ಸೈಕಲ್ ಜಾಥಾ ಸೈಕಲ್ ಜಾಥಾವನ್ನು ತಿರುಪತಿಗೆ ಹಮ್ಮಿಕೊಂಡಿದ್ರು. ಇದಕ್ಕೆ ನಮ್ಮ ಮುಳಬಾಗಿಲು ರೋಟರಿ ಸೆಂಟ್ರಲ್ ಇಂದ ಅವ್ರನ್ನ ಕರೆಸಿ ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟಲ್ಲಿ ಹೆಚ್ಚಿನ ಸದಸ್ಯರಿರುವುದಕ್ಕೆ ಇದಕ್ಕೆ ಇಲ್ಲಿ ಒಂದು ಪಲ್ಸ್ ಪೋಲಿಯೋವನ್ನು ಮಾಡಬೇಕು ಅಂದ್ರೆ, ಯಾಕಂದ್ರೆ ರೈತರು, ಕಾರ್ಮಿಕರು ಮತ್ತು ಮಂಡಿ ಮಾಲೀಕರು ಎಲ್ಲರೂ ಇಲ್ಲಿ ಸಾರ್ವಜನಿಕರು ಎಲ್ಲರೂ ಇರ್ತಾರೆ ಅಂತೇಳಿ ಈ ಪ್ರೋಗ್ರಾಮ್ ಇಲ್ಲಿ ಇಟ್ಕೋಬೇಕಂತ ಹೇಳಿದ್ರು. ನಮ್ಮ ಡಿ ಜಿ ಅವರಾದ ಶ್ರೀಧರ್ ಸರ್ ಅವರು ಬಂದು, ಅದೇ ರೀತಿ ನಮ್ಮ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಆದ ನಮ್ಮ ರವೀಂದ್ರ ಸರ್ ಅವರು ಮತ್ತು ನಮ್ಮ ರೋಟರಿ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಅವರು ಮತ್ತು ಎಲ್ಲ ಸದಸ್ಯರು ಎಲ್ಲ ಸದಸ್ಯರು ಸೇರಿ ಇವತ್ತೊಂದು ಈ ಒಂದು ಆ, ಅವರಿಗೆ ಲಘು ಉಪಹಾರವನ್ನು ಆ, ಕೊಡಿಸಿ ಅವ್ರನ್ನ ಸ್ವಾಗತವನ್ನು ಮಾಡಿದ್ದಾರೆ. ಯಾಕಂದ್ರೆ ಈ ಪಲ್ಸ್ ಪೋಲಿಯೋ ಅನ್ನೋದು ಒಂದು ಅಮಾರಿ ಒಂದು ಆ, ಅದು ಒಂದು ಕಾಯಿಲೆ. ಆ ಕಾಯಿಲೆಯನ್ನು ನಮ್ಮ ಎಲ್ಲ ನಮ್ಮ ಹಳ್ಳಿಗಳಲ್ಲಿ ನಾವು ಎಲ್ಲ ಮಂಡಿ ಮಾಲೀಕರು ಎಲ್ಲ ಹಳ್ಳಿಗಳಿಂದ ಬರೋದು, ಎಲ್ಲ ಮಂಡಿಗಳಲ್ಲಿ ಎಲ್ಲ ಊರುಗಳಲ್ಲೂ ಸಹ ಇದು ಪಲ್ಸ್ ಪೋಲಿಯೋ ಬಗ್ಗೆ ಹೇಳಿ ಎಲ್ಲರನ್ನು ಪಲ್ಸ್ ಪೋಲಿಯೋ ಹಾಕ್ಸ್ಬೇಕು ಅಂತೇಳಿ ಮಕ್ಕಳಿಗೆ ಒಳ್ಳೇದಾಗತ್ತೆ. ಯಾಕಂದ್ರೆ ಇವತ್ತು ಒಂದು ಪಲ್ಸ್ ಪೋಲಿಯೋ ಆಗದಿರೋ ಇರುವಂತ ಆಗ್ತಾ ಇರುವಂತ ಪ್ರಾಬ್ಲಮ್ ನೋಡಿದ್ರೆ ಗೊತ್ತಾಗುತ್ತೆ. ರಾತ್ರಿ ನಾವು ನೋಡಿದ್ವು, ರಾಜನ್ ಅಂತ ಅವರು ಹ್ಯಾಂಡಿಕ್ಯಾಪ್ಟು ಅವರು ಅವ್ರು ಹೇಳ್ತಾರೆ, ನಾನು ಇವತ್ತು ಒಂದು ಅವರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವ್ರು ಸಮಾಜ ಸೇವೆ ಮಾಡೋದು ಗೊತ್ತಾಯ್ತು. ಅವರು ಪಲ್ಸ್ ಪೋಲಿಯೋ ಬಂದು ಇವತ್ತು ಸಮಾಜ ಸೇವೆ ಒಂದು ಇವತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಇಂದ ಪದ್ಮಶ್ರೀ ಅವಾರ್ಡ್ ಅನ್ನು ಕೊಟ್ಟಿದ್ದಾರೆ. ಅವ್ರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಅವ್ರು ಹೇಳ್ತಾರೆ, ನಾನೇನೋ ಅಷ್ಟೋ ಇಷ್ಟೋ ನಾನು ತ- ಒಂದು ಟ್ಯಾಲೆಂಟಿಂದ ನಾನು ಇಷ್ಟು ಇಂಪ್ರೂವ್ಮೆಂಟ್ ಆಗಿ ಇದಾಗಿ ನಾನು ರೈತರ ಎಲ್ರಿಗೂ ಒಂದು ಸಮಾಜ ಸೇವೆ ಮಾಡ್ತಾ ಇದೆ. ದಯಮಾಡಿ ಎಲ್ಲಾ ಮಕ್ಕಳಿಗೂ ಪೊಲೀಸ್ ಪೋಲಿಯೋವನ್ನು ಹಾಕ್ಸಿ. ಯಾಕಂದ್ರೆ ಇಂಥ ಪ್ರಾಬ್ಲಮ್ ಯಾರಿಗೂ ಬರಬಾರ್ದು. ಎಲ್ಲ ತಂದೆ ತಾಯಿರಿಗೆ ಹೇಳಿ ಹಾಕ್ಸಿ ಅಂತೇಳಿ ನಿನ್ನೆ ಬೆಂಗಳೂರಲ್ಲಿ ಅವ್ರು ಹೇಳಿದ್ರು. ಅವ್ರು ಹೇಳೋ ಮಾತುಗಳು ನೋಡಿದ್ರೆ ತಪ್ಪದೆ ನಾವು ನಾವು ಕೂಡ ನಮ್ಮ ಪಕ್ಕದ ಮನೆಯಲ್ಲಿರೋರು ಸಹ ಎಲ್ಲ ಊರುಗಳಲ್ಲೂ ಸಹ ಹೇಳಿ ಹಾಕ್ಸ್ಬೇಕು, ಅದು ಒಳ್ಳೇದಾಗತ್ತೆ. ಇದಕ್ಕೆ ನಾವೆಲ್ಲರೂ ನಮ್ಮ ಮಂಡಿ ಮಾಲೀಕರೆಲ್ಲ ಸಾಥ್ ಕೊಟ್ಟು ಇವತ್ತೊಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಇವತ್ತು ಅವ್ರನ್ನ ಬೀಳ್ಕೊಡೆಯನ್ನು ಮಾಡಿಕೊಟ್ಟಿದ್ದಾರೆ.
ಬಿಲ್ ಬಿಲ್ ಕೊಟ್ಟಿದೆ.
ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕನ್ನಡ.